ಇಲ್ಲಿ ಯಾನ್ ಹಸ್ಬೆಂಡ್ ರಿಕ್ಷಾಡ್ ಕುಲಿಯ ಗಂಟೆ ಆತ ಏತಾತನ್ ಗೊತ್ತುಂಡಿ 5 ಗಂಟೆ ಅಂಡ್ ಬರ್ತಿ ಬೋ ಮುಸುಂಡು ತೀರ್ಲಾಪ್ಜಿ. ಚಾಕ್ ಗೋಬಿಗೆ ತೊಂಡೆ, ಚಾಕ್ ఒక ಪೇರ್ಗೆ ತೊಂಡೆ. ಗಹನ ಲೆತ ಮೊಜ್ಜದ ಯಾವ್ಲು ಎಲ್ಲತೆ ಐಕೆ ಅಂಗು ಪಂಡ ಜೋಕುಲು ಒಲ್ಲೆರತೆ. ಸೊ ಅಂಜ ಯಾನ್ ಗೋಬಿಗೆ ತೊಂಡೆ. ಹಾಯ್ ಹಾಯ್ ಆಯ್ನನೆ ಅಪ್ಪ ಗಹನ ಹಾಯ್. ಈ ದೂರ ಇತ್ತೆ ಬತ್ತೀನಾ ನಾನೇ ದೂರದಿತ್ತಾರೆ. ವಾ ತಿರ್ಗೆರೆ ಓಲ್ ತಿರ್ಗೆರೆ ಟ್ರಿಪ್ಗ ಟೂರ್ಗ ಬಕ ಇದಾದ ಒಂಜಿ ಸುತ್ತು ಬತ್ತ ರಿಕ್ಷಾಗ್ ಪೊಯ್. ಮಲ್ಲ ಇಜ್ಜನ ಮಲ್ಲ ಇಜ್ಜನ. ಗಹನಗ್ ಗೋಬಿ ಪಂಡ ಮಸ್ತ್ ಇಷ್ಟ. ಸೊ ಯಾನ್ ಗೋಬಿ ಪತೊಂದು ಪೋಯೆ. ಬೊಕ ಜೋಕುಲು ಉಲ್ಲೆರತೆ ಒಟ್ಟಿಗೆ ಕುಲೊಂದು ತಿನ್ಕ ಪಂದ್ ಪತೊಂದು ಪೋಯೆ. ಅಂಚಾದ್ ಇತ್ತೆ ಮುಲ್ಪ ಪಾಲ್ ಕಟ್ಟೊಂದುಲ್ಲೆ ಯಾನ್ ಗೋಬಿ. ಅತ್ತಿಗೆ ಚಾ ದೀತೆರ್. ಚಾ ಪರ್ಲಕನೆ ಎಂಕಲ್ನ ಇತ್ತೆ ಅಡಿಗೆದ ಬೇಲೆ ಸ್ಟಾರ್ಟ್. ಎಂಕ್ ಇಲ್ಲಗ್ ಬರೊಲಿ ಇತ್ತುಂಡು, ಬಟ್ ಅತ್ತಿಗೆ ಪಂಡೆರ್ ನೀರು ಮಸ್ತ್ ದೂರಾದ್ ಬರ್ಪಿನತೆ ಪಂಡ ಯಾನ್ ಇಲ್ಲಗ್ ರೀಚ್ ಆನಗ 5 ಗಂಟೆ ಮುಟ್ಟ ಮುಟ್ಟ ಆತುಂಡು. ಅಂಚಾದ್ ಇರೆಗ್ ಮಸ್ತ್ ಬಂಗ ಆಪುಂಡತೆ, ಇಲ್ಲಗ್ ಬಲೆ ನಮ್ಮ ಮೂಲೆ ಅಡಿಗೆ ಮಲ್ತ್ ಒಟ್ಟಿಗೆ ಉನ್ಕಂದ್ ಬಂದಿತ್ತೆರ್. ಸೊ ಅಂಚಾದ್ ಯಾನ್ ಅತ್ತಿಗೆ ನಡ ಬತ್ತೆ.
ಕಾಣದ ಚಾಯ್ ಅನ್ಸುತ್ತದೆ.
ಏನೋ ಸ್ಪೆಷಲ್ ಆವೊಂದುಂಡು. ಏನು ಗೋಧಿ ಪಾಯಸ ಬೊಕ್ಕ ದಾಲ್ ಸಾರು ಬೊಕ್ಕ ಒಂಜಿ ಸ್ಪೆಷಲ್ ಉಂಡು ಮುಲು. ಎಂಕಲ ಮಾತೆರ್ನಲ ಫೇವ್ರೇಟ್ ಏನ ಬಣ್ಣ ಬೀಟ್ರೋಟ್ಲ ಕಡಲೆ ಎಲ್ಲ ಸುಕ್ಕ, ಬೀಟ್ರೋಟ್ ಕಡಲೆ ಸುಕ್ಕ ಅತ್ತಿಗೆಲ್ಲ ಸ್ಪೆಷಲ್ ಇನಿ.
ಓಕೆ, ಒಣಸ್ ಮಲ್ದದ್ದು ಮುಲ್ಪದ್ದು ಪಿದಡ್ನು. ಇನಿ ಅತ್ತಿಗೆ ನಾವು ಲೇಟ್ ಆಂಡ್ ಬನ್ನಾಗ ಅಂಚಾದ್ ಆರ್ ಬಂದಿತ್ತಿ ರೆಡಿಗೆ ಬಲೆ ಬಂದು, ಅದಕ್ಕೋಸ್ಕರ.
ಅಡಿಗೆಲ್ಲ ಲೇಟ್ ಆಗಿ.
ಅಡಿಗೆಲ್ಲ ಅಂತ ಗಂಟೆ ಅಡಿಗೆ ಎನ್ಮ ಕಾಲ ಅಂಡ್ ಗಂಟೆ ನನ ಎಂಕ್ಲ ಒಂದು ಕುಕ್ಕರ್ದ ಸೀಟಿ ಬರೋಡು. ರಡ್ಡ ಐಟಮ್ ಪೆಂಡಿಂಗ್ ಉಂಟು. ಅದೇ ಬಾ ಪಾಯಸದ ಸ್ಪೆಷಲ್ ದಾದ ಪಂಡ ಇನಿ ನೀರಿ ನೀರು ಪಾಡಂತೆ ಪಾಯಸ ಪಂಡ ತಾರೈದ ತಾರೈದ ಪೇರಡೆ ಪಾಯಸ. ಅದಾಯ ಪಂಡ ಇತ್ತೆ ಮೂಲು ನಾಗರ ಪಂಚಮಿದ ಅಂದ ಮೊಕಲ ಕುಟುಂಬದಲ ತಾರಾಯಿ, ಎನ್ನ ಹಸ್ಬೆಂಡ್ನ ಕುಟುಂಬದಲ ಸೇಮ್. ಆರ್ಲ ಅನ್ಕಾಯಿ ಆರ್ಲ ಒಂಜಿ ತನು ತಮ್ಮಿಲ ಕೊಡ್ತಿರತ್ತೆ. ಐತ ತಾರಾಯಿ, ಎನ್ನ ಕುಟುಂಬದ ತಾರಾಯಿ, ಅಣ್ಣನ ಕುಟುಂಬದ ತಾರಾಯಿ ಮಾತ ಒಟ್ಟಿಗೆ ಒಟ್ಟಿಗೆ ಸೇರ್ದು ಪಾಯಸ ಮಲ್ತೀನಿ. ನಿಜಿನ ವೇಸ್ಟ್ ಆಪುಂಡು, ದಕ್ಕೆರೆಲ್ಲ ಬೇಜಾರಾಪುಂಡು, ಅವು ಹಾಳಾದೇ ಪೋಪುನಿ. ಐಕ್ ಪಾಯಸ ಮಲ್ತಂಡ ಬೆಟರ್ ಬಂದು ಪಾಯಸ ಮಲ್ತೀನಿ. ಓಕೆ, ನಾನು ಒಣಸಾದು.
ಚಿಕನ್ ಸುಕ್ಕದ ಪೊಡಿ ಬೋಡಂತ ಸಂಪರ್ಕಿಸಲಿ.
<laughs> ಇನ್ನೋಸೆಂಟ್ ಅಂದ್ರೆ ಚಿಕನ್ ಸುಕ್ಕದ ಪುಡಿ ಇತ್ತೆ ಆರ್ಡ್ರ್ ಉಂಡು, ಆರ್ಡ್ರ್ ದಾಲ ಕಮ್ಮಿ ಇಜ್ಜಿ. ಖುಷಿ ಆಪುಂಡು. ಇತ್ತೆ ಗೆತ್ತೊಂದಿನ ಪಿರ ಗೆತ್ತೊಂದುಲ್ಲೇರು. ಸೊ ಇತ್ತೆ ಎಲ್ಲ ನಮಕೊಂಜಿ ಆಟಿದ ಸ್ಪೆಷಲ್ಗ್ 20 ಕೆಜಿದ ಸುಕ್ಕದ ಆರ್ಡ್ರ್ ಉಂಡು. ಕುಕ್ಕಿಂಗ್ ಲೆಂಗುಲೆ ಪೊಡಿ ಲೆಂಗ್ಲಾನೆ ಅಡ ಕಾಸು ಕೊರ್ಪೇರು ಮಂಡಳಿದಾಕುಲು ಆಂಡಲ. ಸೊ ನಿಕ್ಲೆಗ್ಲ ಮಿನಿ ಬೋಡಿತ್ತಂಡ ಪಲ್ಲೆ ಚಿಕನ್ ಸುಕ್ಕದ ಪೊಡಿ ಮುಲ್ಪ ಉಂದು ಮಲ್ಪುವೆ. ಏನು ಗೊತ್ತುಂಡೆ, ಸ್ಕ್ರೀನ್ ಯಾನ ನಂಬರ್ ಪಾಡುವೆ ಅತ್ತಿಗೆನ ಅತ್ತಿಗೆನ. ಸೊ ಅರೆಗ್ ಕಾಂಟ್ಯಾಕ್ಟ್ ಮಲ್ಪುಲೆ.
ಕಾಂಟ್ಯಾಕ್ಟ್ ಮಲ್ಪಲೆ.
ಪ್ಲೀಸ್ ಕಾಂಟ್ಯಾಕ್ಟ್ ಮಲ್ಪುಲೆ, ಅರೆಗ್ಲ ಹೆಲ್ಪ್ ಆಪುಂಡು. ನಮಸ್ತೆ, karavali kitchen & vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಯಾನಿತ್ತೆ ದೂರ ಪೋಂದುಲ್ಲೆ ಪಂಡ ಎನ್ನ ಮಾಮಿಗೆ ಹುಷಾರಿಜ್ಜಿ. ಹುಷಾರಿಜ್ಜಿ ಪಂಡ ಯಾನ್ ಪಂದಿತ್ತೆ ಎಂಕ್ಲ ನಮ್ಮ ಇಲ್ಲಗ್ ಬತ್ತಿತ್ತೆರತೆ. ಆನಿ ರಾತ್ರಿನೇ ಶುರುವಾತನ ಅರೆಗ್ ಬೆರಿ ಬೇನೆ. ಬೆರಿ ಬೇನೆ ಪಂಡ ಅರೆಗ್ ಕುಲ್ಪುದಲ ಕಾತೀನಿ, ಅವು ನನಲ ಕಮ್ಮಿ ಆತಿಜಿ ಬೆರಿಟ್. ಸೊ ಅಂಚ ಅದು ಎಕ್ಸ್ರೇ ದೆಪ್ಪುಗ ಅಂದ್ ಪೋಂದುಲ್ಲ. ಯಾನ್, ಮಾಮಿ, ಮಾಮು ಕಾರ್ಲಾಗ್ ಗೌರ್ಮೆಂಟ್ ಆಸ್ಪತ್ರೆಡ್ ಎಕ್ಸ್ರೇ ದೆಪ್ಪುಗ ಪಂದ್. ಸೊ ಅಕುಲ ಬರೊಂದುಲ್ಲೆರ್. 10 ಗಂಟೆಗೆ ಬರ್ಪೆ ಬಂತೇರು. ಯಾನ್ ಮುಲ್ಪ ಒರ್ಂಬ ಇರುವಾಂಡ್ ಮೆಲಾನೆ ನಡ್ತೊಂದು ಪೋಪಿನತೆ ಎತ್ತನಾಗ 10 ಗಂಟೆ ಆಪುಂಡು ಪೇಂಟೆಗ್. ಅಂಚಾದ್ ಪೋಂದುಲ್ಲ ಯಾನ್. ಓಕೆ, ಪೋಯಿ. ಅದು ಪೂರ ಅಲ್ಪ ಅಲ್ಪನೆ ಬುಡ್ದು ಬತ್ತೆ ಯಾನ್. ಗಹನನು ಸ್ಕೂಲಿಗೆ ಬುಡ್ದು ಸ್ಕೂಲಿಗೆ ಹಸ್ಬೆಂಡ್ ಲೆತ್ತೊಂದು ಪೋಯಿರು. ಐದಕ್ಕೆ ಯಾನ್ ಒಂಚೂರು ಎಡಿಟಿಂಗ್ ಮಲ್ತದು ರಪ್ಪ ಬಿದಾಡಿಯೆ ಪೋಯಿ. ಇಂಥ ವ್ಲಾಗ್ ಎಂಚ ಪೋಪುಂಡು ಪಂದ್ ಶೇರ್ ಮಲ್ಪೆ. ಮಾರಿಗುಡಿಗೆ ಪೋಯಾ? ಓಪನ್ ಉಂಡಿಯೆ ಮಾಮಿ? ಮಾಮು ಪೋದ್ ಬರ್ಕ ಪತ್ತರ 5 ಗಂಟೆ ಅಂದ. ಓಕೆ, ಹೆಂಕುಲು ಮಾರಿಯಮ್ಮನ ದೇವಸ್ಥಾನಕ್ಕೆ ಬರ್ತಾ. ಬಾರಿ ಶೋಕು ಅಂದವೇ, ಬಾರಿ ಶೋಕುಂಡು ದೇವಸ್ಥಾನ ಅದೇ, ಮಸ್ತ್ ಶೋಕುಂಡು. ಹಾಂ.
ಎಂಕ್ಲು ಬೇಗ ಬತ್ತಿತ್ತ. ಸೊ ಅಂಚ ಎಂಕ್ಲ ಐಡಿಯಾ ಇತ್ತಿಜಿ ಕಾರ್ಕಳ ಮಾರಿಗುಡಿಗ್ ಪೋಪಿನ. ಸೊ ಯಾನೆ ಪನ್ನಿ ಪೋಯಿ ಪಂದ್. ಅಂಚಾದ್ ದೇವಸ್ಥಾನಗ್ ಬತ್ತ. ಅಮ್ಮನ್ ತೂದು ಮಸ್ತ್ ಖುಷಿ ಆಂಡ್. ಅಂಚನೆ ದೇವಸ್ಥಾನಲ ಆತೆ ಮೇಂಟೈನ್ ಮಲ್ದೆರ್. ಕ್ಲೀನ್ ಪಂಡ ಮಸ್ತ್ ಕ್ಲೀನ್ ಇತ್ತುಂಡು. ಸೊ ಪೊಸತ್ತಾಯಿನಿ, ಅಂಚಾದ್ ಲಾಯ್ಕಡ್ ಮೇಂಟೈನ್ ಮಲ್ದೆರ್. ಸೊ ಖುಷಿ ಆಂಡ್ ಮಾಮ ಮಾಮಿನ ಲೆತೊಂದು ಬತ್ತುದು ಎಂಕ್. ಪಂಡ ಮರ್ದ್ಗಂದ್ ಬೈದಿನಿ, ಆಂಡಲ ಸಾದಿಡ್ ಉಂಡತ ಪಂದ್ ತೂದು ಪೋಕಂದ್ ಎಂಕುಲು ಬತ್ತ. ತಿಳಿಪ್ಲೆ ಮಾಮಿ, ತಿಳಿಪ್ಲೆ. ದೇವೆರ್ ಕಾ ನಮ್ಮ ಮಾರಿಯಮ್ಮ ದೇವೆರ್ ಮುಲ್ಪ ಇತ್ತೆರ್ನ. ಈ ಸೈಡ್ ಆಂಜನೇಯ ದೇವರು ಉಲ್ಲೆರ್, ಮುಖ್ಯ ಪ್ರಾಣ ದೇವರು. ಬೊಕ ಎದುರುಡು ಉಚ್ಚಂಗಿ ದೇವರು ಉಲ್ಲೆರ್. ಬೊಕ ಆ ಸೈಡ್ ಉಲ್ಲೆರ್, ಆ ಸೈಡ್ ದೇವರು ಉಂಡು. ಅಲ್ಪ ಒಂಜಿ ಉಂಡತೆ ಆ ಸೈಡ್ ಗಣಪತಿ ಉಂಡತೆ. ಹಾಂ, ನಮ್ಮೈತೆ ಮುಖ್ಯ ಪ್ರಾಣ ದೇವರ ನಡೆ ಪೋಂದುಲ್ಲ. ಕಾರ್ಕಳ ಬತ್ತನ ಮಾರಿಗುಡಿ ಪೋರೆ ಎತ್ತುನೇಜಿ. ಸೊ ಯಾನೆ ಪನ್ನಿ ಮಾಮೇಡ ಮಾಮುಡ ಮಾರಿಗುಡಿ ಪೋದು ಬರ್ಕಾಂದ್. ಅಂಚಾದ್ ಅಲ್ಪ ದೇವರೇ ಕೈ ಮುಗಿದು ಹಾಸ್ಪಿಟಲ್ ಬತ್ತ ಕಾರ್ಕಳಗ್. ರಶ್, ಸೋಮವಾರ ಗುರುವಾರ ಮಸ್ತ್ ರಶ್ಗೆ. ಅಂಚಾದ್ ಎಂಕ್ ಅಲ್ಪ ರಡ್ಡ್ ಮೂಜಿ ಜನ ಸಬ್ಸ್ಕ್ರೈಬರ್ ತಿಕ್ಕೇರ್. ಅಕಲ್ಡ ಪಾತೆರ್ದ್ ಖುಷಿ ಆಂಡ್. ಸೊ ಪೂರ ಗೆತೊಂದಾಂಡ್. ಗಂಟೆ ಆತನ ಕಾಲ್ ಕಮ್ಮಿ ಪತ್ತೊಂದು, ಕಾಲ್ ಕಮ್ಮಿ 12. ಗಂಟೆ ಆತನ ಕಾಲ್ ಕಮ್ಮಿ 12. ಸೊ ಯಾನ ಮಾಮಿನ್ಲ ಮಾಮುಲ್ನ ಒಣಸುಲೆ ಪೋಯೆ. ಕಾರ್ಕಳ ಬಸ್ ಸ್ಟ್ಯಾಂಡ್ ದ ಪಿರವುಡು ಮಹಾಲಕ್ಷ್ಮಿ ಹೋಟೆಲ್ ಪಂದ್ ಹೋಟೆಲ್ ಬತ್ತ. ಮಹಾಲಕ್ಷ್ಮಿ ಮುಲ್ಪ ಕಾರ್ಕಳ ಬಸ್ ಸ್ಟ್ಯಾಂಡ್ ಐತಿ. ಒನಸ ಬಿರಿಯಾನಿಯಾ? ಬಿರಿಯಾನಿ ಒನಸ?
ಬಿರಿಯಾನಿ.
ಅಲ್ಲಿ ಇದೇ ಹೋಗೋದು. ಮೂಜಿ ಬಿರಿಯಾನಿ.
ಬಿರಿಯಾನಿ ಮೂಜಿ.
ಹಾಂ, ಬೊಕ್ಕ ಕಬಾಬ್. ಕಬಾಬ್. ಮಾಮಿನ ಬೆರಿತ ಪೂರ ಎಕ್ಸರೆ ಗೆತ್ತಂಡು. ಅವು ದಾದ ಪಂಡ ಆರ್ ದುಂಬು ಬೂರ್ದಿತ್ತಿನ ಅಲ್ಪ ಒಂಚೂರು ಫ್ರ್ಯಾಕ್ಚರ್ ದಲಕ ಆತನ್ಗೆ. ಸೊ ಅಂಚಾದ್ ಟ್ಯಾಬ್ಲೆಟ್ ಕೊರಿಯೆರ್. ಟ್ಯಾಬ್ಲೆಟ್ ಕಮ್ಮಿ ಆಪುಂಡು ಪರ್ಲೇಂದು. ಬೊಕ್ಕ ಯಾನ್ ಬೆಲ್ಟ್ಲ ಗೆತ್ ಕೊರಿಯೆ ಮಾಮಿಗ್ ಪೆರಿಕ್ ಪಾಡರೆ. ಸೊ ಅಲ್ಪರ್ದ್ ನಮ್ಮ ಮಹಾಲಕ್ಷ್ಮಿ ಹೋಟೆಲ್ ಬತ್ತ ಪಂಡ ಯಾನ್. ಸೊ ನಮ್ಮ ಮೂಜಿ ಪೀಸ್ ಕಬಾಬ್ ಬೊಕ್ಕ ಮಾಮಿಗ್ಲ ಮಾಮುಗು ಎಂಕ್ ಮೂಜಿ ಹಾಫ್ ಬಿರಿಯಾನಿ ಗೆತೊಂಡ. ಬಿರಿಯಾನಿ ಮಸ್ತ್ ಶೋಕು ಇತ್ತುಂಡು. ಕ್ವಾಂಟಿಟಿಲ ಆತೆ ಏತ್ ಲಾಯ್ಕ್, ಏತ್ ಮಸ್ತ್ ಕೊರ್ದಿತ್ತೆರ್ ಕ್ವಾಂಟಿಟಿ. ಐದ್ ಬೊಕ್ಕ ಕಬಾಬ್ ಲಂಚೆನೆ 30 ರೂಪಾಯಿ ಒಂಜಿ ಪೀಸ್ಗ್. ಆಂಡಲ ಐತ ಸೈಜ್ ತೂಂಡತೆ ಮಸ್ತ್ ಮಲ್ಲ ಇತ್ತುಂಡು. ಸೊ ಖುಷಿ ಆಂಡ್. ಫುಡ್ ಲಂಚನೆ ಮಸ್ತ್ ಲಾಯ್ಕ್ ಇತ್ತುಂಡು. ಬಟ್ ಯಾನ್ ಲಾಸ್ಟಿಗ್ ಒಂಜಿ ತುಕ ಮೊಕಲ್ನ ಸುಕ್ಕದ ಟೇಸ್ಟ್ ತೂಕ ಪಂದ್ ಯಾನ್ ಹಾಫ್ ಸುಕ್ಕ ಗೆತ್ತೊಂಡೆ 90 ರೂಪಾಯಿ ಐಕ್. ಅವು ಮಾತ್ರ ಎಂಕ್ ಸತ್ಯ ಬೇಜಾರಾದ್ ಪೋಂಡು. ಐಟ್ ನಾಲೇ ಪೀಸ್ ಅವ್ಲ ಟೈಸನ್ ಕೋರಿದ ಸುಕ್ಕ ಮಲ್ದಿನಿ. ಬೇಜಾರಾಂಡ್ ಯಾನ್ ಆ 90 ರೂಪಾಯಿ ಒಂಜಿ ಪಿರ ರಡ್ಡ್ ಪೀಸ್ ಕಬಾಬ್ ಬೈದು, ಮೂಜಿ ಪೀಸ್ ಕಬಾಬ್ ಬೈದು ಪಿರ ಪಂಡ ಮಸ್ತ್ ಬೇಜಾರಾಂಡ್ ಎಂಕ್. ನಿಕುಲ್ಲ ಯಾನ್ ಪಾಡುವೆ ತೂಲೆ. ಬಟ್ ಅದರ್ವೈಸ್ ಫುಡ್ ಮಾತ್ರ ಮಸ್ತ್ ಶೋಕಿತ್ತುಂಡು.